ಮಿತ್ರರು ನಮಸ್ಕಾರ. ಆ ನಾನು ಈ ವಿಡಿಯೋನ ನಿಮ್ಮೆಲ್ಲರೂ ಕ್ಷಮೆ ಕೇಳೋ ಮುಖಾಂತರನೇ ಸ್ಟಾರ್ಟ್ ಮಾಡ್ತೀನಿ. ಅಂತ ದೊಡ್ಡ ತಪ್ಪೇನಾಗಿಲ್ಲ, ಒಂದು ಚಿಕ್ಕ ಮಿಸ್ಟೇಕ್ ಆಗಿದೆ. ನಾವು ಈಗ ಸುಮಾರು ಒಂದು ಒಂದು ವಾರ ಹತ್ತು ದಿವಸ ಹಿಂದೆ ಒಂದು ಸೀರೀಸ್ ಮಾಡಿದ್ವಿ, ನಾಟಿ ಕೋಳಿ ಸಾಕಾಣಿಕೆ ಮಾಡಿದ್ದು. ಆ, ಅದ್ರಲ್ಲಿ ಏನಾಗಿತ್ತಪ್ಪ ಅಂತಂದ್ರೆ, ಆ, ನಾನು ಫಸ್ಟ್ನೇ ಮೊದಲನೇ ವಿಡಿಯೋದಿಂದ ತುಂಬಾ ಜನ ವಿಡಿಯೋ ನೋಡಿದಾರೆಲ್ಲ ಅವ್ರ ನಂಬರ್ ಕೊಡಿ ನಂಬರ್ ಕೊಡಿ ಅಂತ ಕೇಳ್ತಾ ಇದ್ರಿ. ಬಟ್ ಅವ್ರೇನಂತ ಹೇಳಿದ್ರಪ್ಪ ಅಂತಂದ್ರೆ, ಎಲ್ಲಾ ವಿಷಯನೂ ಎಲ್ಲಾ ಮಾಹಿತಿನೂ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಹೇಳ್ತೀನಿ, ಆಮೇಲೆ ನೀವು ಕೊನೆ ವಿಡಿಯೋದಲ್ಲಿ ಹಾಕಿ ಅಂತ ಹೇಳಿದ್ರು. ಅದೇನು ತುಂಬಾ ವಿಷಯಗಳಿದ್ದು, ಹಾಗಾಗಿ ಒಂದೇ ಪಾರ್ಟ್ ಅಲ್ಲಿ ಆ ವಿಡಿಯೋನ ಹಾಕೋದಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಐದ್ ಪಾರ್ಟ್ ಮಾಡಿದ್ವಿ. ಐದ್ ಪಾರ್ಟ್ ಅಲ್ಲಿ ಅವ್ರು ಹೇಳಿದ್ದೇನು ಅಂತಂದ್ರೆ, ನಾನು ತುಂಬಾ ಕೆಲಸದಲ್ಲಿ ಇರ್ತೀನಿ, ಹಾಗಾಗಿ ನೀವು ಕೊನೆ ಒಂದು ವಿಡಿಯೋದಲ್ಲಿ ನನ್ನ ನಂಬರ್ ಕೊಡಿ ವೀಕ್ಷಕರಿಗೆ ಅಂತ ಹೇಳಿದ್ರು. ಅಂದ್ರೆ ಅವ್ರು ಏನ್ ಹೇಳಿದ ಕಾರಣ ಇಷ್ಟೇನೆ, ಅವ್ರಿಗೆ ಸ್ವಲ್ಪ ಕೆಲಸ ಇರುತ್ತೆ, ಯಾವಾಗ್ಲೂ ಮಾತಾಡೋದಕ್ಕಾಗಲ್ಲ. ಆದಷ್ಟು ಎಲ್ಲಾ ವಿಷಯಗಳನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸೋದಕ್ಕೆ ಪ್ರಯತ್ನ ಮಾಡ್ತೀನಿ. ಹಂಗೂ ಏನಾದ್ರು ಡೌಟ್ ಇತ್ತು ಅಂದ್ರೆ ಕೊನೆ ವಿಡಿಯೋದಲ್ಲಿ ನಂಬರ್ ಕೊಡಿ, ಅವಾಗ ಬೇಕಾದ್ರೆ ಕಾಲ್ ಮಾಡ್ಲಿ ಅಂತ ಹೇಳಿದ್ರು ಅವರು. ಬಟ್ ಮಧ್ಯದಲ್ಲಿ ತುಂಬಾ ಜನ ನನಗೆ ಕಾಲ್ ಮಾಡಿ ಕೇಳಿದ್ರಿ ಅವ್ರ ನಂಬರ್ ಬೇಕು ಅಂದ್ಬಿಟ್ಟು. ತುಂಬಾ ಜನಕ್ಕೆ ನಾನು ನಂಬರ್ ಕೊಟ್ಟಿದ್ದೆ. ಆಮೇಲೆ ಏನಾಯ್ತು, ಕೊನೆ ವಿಡಿಯೋ ಹಾಕೋ ದಿನ ಏನಾಯ್ತು, ಕೊನೆ ವಿಡಿಯೋ ಹಾಕಿದ್ವಿ. ಬಟ್ ಅವತ್ತೇನಾಯ್ತು, ಹಾಕಿದ್ವಿ, ಬಟ್ ಒಂದು ಚಿಕ್ಕದೊಂದು ಮಿಸ್ಟೇಕ್ ಆಗಿದೆ. ನನಗೂ ಗೊತ್ತಾಗ್ದೇನೆ ಅವ್ರ ನಂಬರ್ನ ಒಂದ್ ನಂಬರ್ನ ಮಿಸ್ ಆಗಿ ತಪ್ಪು ಸೇವ್ ಮಾಡ್ಕೊಂಡ್ಬಿಟ್ಟು ಅದು ತುಂಬಾ ಆ, ತುಂಬಾ ಜನಕ್ಕೆ ಅದೇ ನಂಬರ್ನ ಸಹ ಕೊಟ್ಟಿದ್ದೆ. ನನಗೆ ಕಾಲ್ ಮಾಡಿ ಕೇಳಿದವರು ಕೊಟ್ಟಿದ್ದೆ. ಆಮೇಲೆ ಲಾಸ್ಟ್ನ ವಿಡಿಯೋ ನೋಡಿದವರು ತುಂಬಾ ಜನ ಕಾಲ್ ಮಾಡಿದ್ದಾರೆ. ಬಟ್ my by mistake ಏನಾಗಿದೆ ಅಂತಂದ್ರೆ, ಅದು ಒಂದ್ ನಂಬರ್ ಚೇಂಜ್ ಆಗ್ಬಿಟ್ಟು ಅದು ಬೇರೆ ಯಾವ್ದೋ ಹಿಂದಿ ಮಾತಾಡೋರು ಆ ನಂಬರ್ ಆಗಿದೆ ಅದು. ಹಾಗಾಗಿ ಅವ್ರಿಗೆ ಕರೆ ಹೋಗಿದೆ. ತುಂಬಾ ಜನ ಅದನ್ನ ಯಾರು ನನಗೆ ಹೇಳಿಲ್ಲ. ಬಟ್ ಏನಾಯ್ತಪ್ಪ ಅಂತಂದ್ರೆ, ನಮ್ಮ ಇನ್ನೊಬ್ರು ಸಬ್ಸ್ಕ್ರೈಬರ್ ಅನಂತ್ ಕುಮಾರ್ ಅನ್ನೋರು ತುರುವೇಕೆರೆ ಅವರು ಕಾಲ್ ಮಾಡಿ ಹೇಳಿದ್ರು, ಸರ್ ಈ ತರ ಒಂದು ಮಿಸ್ಟೇಕ್ ಮಿಸ್ಟೇಕ್ ಆಗಿದೆ ನೋಡಿ ನಂಬರ್ ಅದು, ಹಾಗಾಗಿ ಬೇರೆ ಯಾರಿಗೋ ಫೋನ್ ಹೋಗ್ತಾ ಇದೆ ಅಂತ ಹೇಳಿದ್ರು. ಆಮೇಲೆ ಅವ್ರು ಹೇಳಿದ್ದು ತುಂಬಾ ನನಗೆ ಅನುಕೂಲ ಆಯ್ತು. ಅನಂತ್ ಸರ್ thank you ನೀವು ಹೇಳಿದ್ದಕ್ಕೆ. ಆಮೇಲೆ ಏನಾಯ್ತು, ಆ, ಅದನ್ನ ಚೇಂಜ್ ಮಾಡೋಣ ವಿಡಿಯೋದಲ್ಲಿ ಅಂತ ನೋಡಿದ್ರೆ, ಬಟ್ ಎಡಿಟ್ ಮಾಡೋದಕ್ಕೆ ಸ್ವಲ್ಪ ಆಗ್ಲಿಲ್ಲ ಅದು. ಅಂದ್ರೆ ನಾನು ವಿಡಿಯೋ ಮಾಡೋದು ಆಮೇಲೆ ಎಡಿಟ್ ಮಾಡೋದು ಎಲ್ಲದನ್ನು ನಾನು ಯಾವ್ದು ಸಿಸ್ಟಮ್ ಇಟ್ಕೊಂಡಿಲ್ಲ, ಎಲ್ಲ ನಾನು ಫೋನ್ ಎಲ್ಲ ಮಾಡೋದ್ರಿಂದ ಆ, ಚಿಕ್ಕ ಸ್ಕ್ರೀನ್ ಅಲ್ಲಿ ಆ ವಿಡಿಯೋನ ಎಡಿಟ್ ಮಾಡೋದು, ಅಪ್ಲೋಡ್ ಮಾಡಿದ್ರೆ ವಿಡಿಯೋ ಎಡಿಟ್ ಮಾಡೋದು ಸ್ವಲ್ಪ ಕಷ್ಟ ಆಯ್ತು. ಹಾಗಾಗಿ ಎಡಿಟ್ ಮಾಡಿದ್ರು ಅದು ಕರೆಕ್ಟಾಗಿ ಎಡಿಟ್ ಆಗ್ಲಿಲ್ಲ. ಹಾಗಾಗಿ ಆ ವಿಡಿಯೋನ ಡಿಲೀಟ್ ಮಾಡಿ ಮತ್ತೆ ಅಪ್ಲೋಡ್ ಮಾಡಿದ್ದೀನಿ. ಅದೇನು ಕರೆಕ್ಟ್ ಮಾಡ್ಬೇಕಾಗಿತ್ತಲ್ಲ ನಂಬರು, ಆ ನಂಬರ್ನ ಕರೆಕ್ಟ್ ಮಾಡ್ಬಿಟ್ಟು ಅಪ್ಲೋಡ್ ಮಾಡಿದ್ದೀನಿ. ನೀವು ಬೇಕು ಅಂದ್ರೆ ಆ ವಿಡಿಯೋನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ, ನೀವು ನೋಡ್ಬೋದು ಮತ್ತೆ ಬೇಕಾದ್ರೆ. ಆ, ನೋಡಿ, ಒಂದು ಚಿಕ್ಕ ಮಿಸ್ಟೇಕು ಏನು ಹೆಂಗಾಯ್ತು ಅಂತಂದ್ರೆ, ಈಗ ನಾನು ಯಾರ್ದು ನಂಬರ್ ಹಾಕಿದ್ದೆ ಅವರಿಗೆ ತುಂಬಾ ಜನ ಕರೆ ಮಾಡಿ ಕೇಳಿದ್ದೀರಿ. ಅವರು ನಮ್ಮ ಅನಂತ್ ಸರ್ಗೆ ಏನೋ ಸ್ವಲ್ಪ ಹಿಂದಿ ಬರೋದ್ರಿಂದ ಅವ್ರು ಮಾತಾಡಿದ್ದಾರೆ, ಹಿಂದಿ ಅವ್ರು ಮಾತಾಡೋದು ಅವ್ರಿಗೆ ಅರ್ಥ ಆಗಿದೆ, ಆ ಅರ್ಥ ಆಗಿದೆ. ಬಟ್ ಹಂಗಾಗಿ ಅವ್ರು ನನಗೆ ಹೇಳಿದ್ರು, ಸರ್ ಈ ತರ ಮಿಸ್ಟೇಕ್ ಆಗಿದೆ ನೋಡಿ ಅಂತ ಅಂದ್ಬಿಟ್ಟು. ಆ, ಅಂದ್ರೆ ಹಿಂದಿ ಅರ್ಥ ಆಗಿರೋದಕ್ಕಿಂತ ಅವ್ರಿಗೆ ಸರಿ ಆಯ್ತು, ಅವ್ರು ನಮಗೆ ಕಾಲ್ ಮಾಡಿ ಹೇಳಿದ್ರು. ಬಟ್ ಅವರಿಗೂ ಅವ್ರು ಯಾರು ಅಂತ ಗೊತ್ತಿಲ್ಲ ಹಿಂದಿ ಅವರು. ಆ ನೋಡೋಣ, ಅವ್ರನ್ನ ಒಂದ್ಸರಿ ಮಾತಾಡ್ಸೋಕ್ ಪ್ರಯತ್ನ ಮಾಡ್ತೀನಿ ನಾನು. ಅವರಿಗೂ ಕಡೆಯಿಂದ ಒಂದ್ ಸಾರಿ ಕೇಳ್ತಾ. ಆ ಮತ್ತೆ ಏನಾಗಿದೆಯಪ್ಪ ಅಂದ್ರೆ ನೋಡಿ, ಅದು ಚಿಕ್ಕ ಪ್ರಾಬ್ಲಮ್ ಇಂದ ಎಷ್ಟೊಂದೆಲ್ಲ ಪ್ರಾಬ್ಲಮ್ ಆಯ್ತು. ಹಾಗಾಗಿ ಆ ವಿಷಯದ ಬಗ್ಗೆನೆ ಆ, ಒಂದು ಸಾರಿ ಕಾರಣ ಅಂತ ಅಂದ್ಬಿಟ್ಟು ಆ, ಈ ವಿಡಿಯೋ ಮಾಡಿದೆ. ಇದೇ ತರ ಮಿಸ್ಟೇಕ್ಸ್ ಇನ್ಯಾವತ್ತೂ ಆಗದಿರೋ ತರ, ರಿಪೀಟ್ ಆಗದಿರೋ ತರ ಆ, ನಾನು ನೋಡ್ಕೊಳ್ತೀನಿ ಅಂತ ಅಂದ್ಬಿಟ್ಟು ನಿಮಗೆ ಭರವಸೆ ಕೊಡ್ತೀನಿ. ಆ, ಆಮೇಲೆ ನೋಡಿ ಮಿತ್ರ, ನೀವೆಲ್ಲ ತುಂಬಾ ಜನ ವಿಡಿಯೋ ನೋಡ್ತಾ ಇದ್ದೀರಾ, ಬಟ್ ತುಂಬಾ ಜನ ಸಬ್ಸ್ಕ್ರೈಬ್ ಆಗಿಲ್ಲ. ಆಮೇಲೆ ಅದ್ ಅದಕ್ಕೆಲ್ಲ ಹೆಚ್ಚಿನದಾಗಿ ಏನಪ್ಪಾ ಅಂತಂದ್ರೆ, ನಮ್ಮ ಸಹಜ ಬದುಕು ಯೂಟ್ಯೂಬ್ ಚಾನಲ್ನ ಕುಟುಂಬಕ್ಕೆ ಈಗ ಸುಮಾರು ಒಂದು ಸಾವಿರದ ಇನ್ನೂರು ಜನ ಆ ಸಬ್ಸ್ಕ್ರೈಬರ್ ಇದ್ದಾರೆ. ಆ, ನೀವೆಲ್ಲರೂ ನಮ್ಮ ಫ್ಯಾಮಿಲಿನೇ. ಆ, ನೋಡಿ, ನಮ್ಮ ವಿಚಾರಗಳು ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ನಮ್ಮ ವಿಚಾರಗಳು ಇಷ್ಟ ಆಗಿದೆ ಅನ್ನೋಕ್ಕಿಂತ ನಮ್ಮ ಉದ್ದೇಶ ಏನು, ನಾವು ಚಾನಲ್ ಮಾಡಿದ ಉದ್ದೇಶ ಏನಪ್ಪಾ ಅಂತಂದ್ರೆ, ಆ ಎಲ್ಲ ಈಗ ಉದಾಹರಣೆಗೆ ನೀವು ಯಾವ್ದೋ ಒಂದು ಆ ಯಾವ್ದೇ ಒಂದು ಕುರಿ ಸಾಕಾಣಿಕೆ ಆಗಿರ್ಬೋದು, ನಾವೇನಾದ್ರು ಯೂಟ್ಯೂಬ್ ಅಲ್ಲಿ ಸರ್ಚ್ ಮಾಡಿದ್ವಿ ಅಂತಂದ್ರೆ ಎರಡ್ ಲಕ್ಷ, ಐದ್ ಲಕ್ಷ, ಹತ್ತು ಲಕ್ಷ, ಆ, ಇಲ್ಲ ಇಪ್ಪತ್ತೈದು ಲಕ್ಷ ಖರ್ಚು ಮಾಡಿ ಶೆಡ್ ಮಾಡಿರೋರು, ಆಮೇಲೆ ಅದಕ್ಕೆ ಮರಿಗಳನ್ನ ಆ ತರಿಸ್ಬಿಟ್ಟು ಅದನ್ನ ಸಾಕಾಣಿಕೆ ಮಾಡಿ ಲಕ್ಷ ಲಕ್ಷ ಗಳಿಸೋದು ಅನ್ನೋ ತರ ವಿಡಿಯೋ ತುಂಬಾ ಸಿಗ್ತವೆ. ಆದ್ರೆ ಚಿಕ್ಕ ಚಿಕ್ಕ ವಿಷಯಗಳು ಚಿಕ್ಕ ಚಿಕ್ಕ ವಿಷಯಗಳು ತುಂಬಾ ಎಲ್ಲಾ ಕಡೆ ಹುಡುಕಿದ್ರು ತುಂಬಾ ಕಡೆ ಸಿಗೋದಿಲ್ಲ. ಹಾಗಾಗಿ ಆ ತರ ಚಿಕ್ಕ ಚಿಕ್ಕ ವಿಷಯಗಳನ್ನ ನಿಮಗೆ ತಿಳಿಸೋದಕ್ಕೋಸ್ಕರ ಅಂತ ಅಂದ್ಬಿಟ್ಟು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದು ನಾವು. ಆ ಹಾಗಾಗಿ ನಮ್ ಕೆಲಸ ಇನ್ನು ಮುಂದುವರಿತಾ ಇದೆ. ನೋಡಿ, ನೀವೆಲ್ಲ ವಿಡಿಯೋ ನೋಡ್ತೀರಿ, ಬಟ್ ತುಂಬಾ ಜನ ಸಬ್ಸ್ಕ್ರೈಬ್ ಮಾಡಲ್ಲ. ದಯಮಾಡಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದ್ರಿ ಅಂತಂದ್ರೆ ಆ, ನಮಗೊಂದು ಪ್ರೋತ್ಸಾಹ ಇರುತ್ತೆ. ಆ, ನೀವೀಗ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಯಾವಾಗ್ಲೂ ಸದಾ ಹೀಗೆ ಇರ್ಲಿ. ಆಮೇಲೆ ನನ್ನ ಪರಿಚಯ ನಿಮಗೆ ತುಂಬಾ ಜನಕ್ಕೆ ಆ ಗೊತ್ತಿಲ್ಲ ಅನ್ಸುತ್ತೆ. ನಾನು ಮೊದಲನೇ ವಿಡಿಯೋ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಮೊದಲನೇ ವಿಡಿಯೋ ನನ್ನ ಪರಿಚಯದ ವಿಡಿಯೋ ಮಾಡಿದ್ದೆ. ವಿಡಿಯೋ ಕೊನೆಯಲ್ಲಿ ಸ್ಕ್ರೀನ್ ಮೇಲೆ ಬರುತ್ತೆ, ಅಲ್ಲಿ ಬೇಕಾದ್ರೂ ನೀವು ನೋಡ್ಬೋದು. ಆ ನೋಡಿ, ನನ್ನ ಹೆಸರು ನಟರಾಜ್ ಅಂತ ಅಂದ್ಬಿಟ್ಟು, ನಮ್ದು ದಿಬ್ಬೂರು, ಅರಸೀಕೆರೆ ತಾಲೂಕು, ಹಾಸನ್ ಡಿಸ್ಟಿಕ್. ನಾನು ಇದೇನು ಸಹಜ ಬದುಕು ಯೂಟ್ಯೂಬ್ ಚಾನಲ್ ಇದೆಯಲ್ಲ, ಸಹಜ ಬದುಕು ಯೂಟ್ಯೂಬ್ ಚಾನಲ್ ನಡೆಸೋರೋ ನಾನೇ. ಆ, ನಮ್ಮ ಉದ್ದೇಶ ಇಷ್ಟೇ ಆಗಿತ್ತು, ಆ, ಚಿಕ್ಕ ಚಿಕ್ಕ ವಿಷಯಗಳನ್ನ ರೈತರಿಗೆ ಸಮರ್ಪಕವಾಗಿ ತಿಳಿಸೋ ಉದ್ದೇಶದಿಂದನೇ ಈ ಚಾನಲ್ನ ಮಾಡಿದ್ದು. ನೋಡಿ, ಈ ತರ ಮಿಸ್ಟೇಕ್ಸ್ ಮತ್ತೆ ಇನ್ನೊಂದ್ಸರಿ ಮತ್ತೆ ರಿಪೀಟ್ ಆಗಲ್ಲ ಅಂತ ಹೇಳ್ತಾ, ಮತ್ತೆ ನಿಮ್ಮೆಲ್ಲರನ್ನು ಕ್ಷಮೆ ಕೇಳ್ತಾ, ನೀವ್ ಯಾರ್ಯಾರು ವಿನಯ್ ಸರ್, ವಿನಯ್ ಅಣ್ಣವ್ರನ್ನ ಕಾಲ್ ಮಾತಾಡ್ಸೋದಕ್ಕೆ ಅಂತ ಒಂದು ಕಾಲ್ ಮಾಡಿದ್ರಿ, ಇದೇ ವಿಡಿಯೋದಲ್ಲಿ ಅವ್ರ ನಂಬರ್ನ ಹಾಕಿದ್ದೀನಿ. ಅವ್ರ ನಂಬರ್ ಇಲ್ಲೂ ಬೇಕಾದ್ರೆ ತಗೋಬಹುದು, ಇಲ್ಲ ನೀನು ನಾನು ಮಿಸ್ಟೇಕ್ ಮಾಡಿದ್ನಲ್ಲ ಅದೇ ವಿಡಿಯೋ ಮತ್ತೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ, ಲಿಂಕ್ ಇದೆ, ಅದ್ರಲ್ಲಿ ಹೋಗಿ ಅವ್ರ ನಂಬರ್ ತಗೊಂಡ್ಬೇಕಾದ್ರೆ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಆ, ನಿಮ್ಮ ಆಶೀರ್ವಾದ ಸದಾ ಹೀಗೆ ಇರಲಿ ನಮ್ಮ ಮೇಲೆ. ನಮಸ್ಕಾರ.